Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ತೋತ್ರವನ್ನು ಸಲ್ಲಿಸುತ್ತಾ, ಪವಿತ್ರ ಆತ್ಮರ ಸಹಾಯವನ್ನು ಬೇಡಿಕೊಳ್ಳುತ್ತಾ, ಇವತ್ತಿನ ಒಂದು ಪರ್ವತ ಪ್ರಸಂಗ, ಅಂದರೆ ಪರಲೋಕದಲ್ಲಿರ್ತಕ್ಕಂಥ ದೇವರ ಒಂದು ಪರ್ವತ ಪ್ರಸಂಗದ 28ನೆಯ ಭಾಗಕ್ಕೆ ನಾವು ಬಂದಿದ್ದೇವೆ ಪ್ರಿಯರೇ. ಇದರಲ್ಲಿ ದೇವರು ತನ್ನ ಶಿಷ್ಯಂದ್ರಿಗೆ ಯಾವ ರೀತಿಯ ಪ್ರಾರ್ಥನೆ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ನಾನು ಇಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೆ ನಿಮಗೆ. ಅಲ್ಲಿ ತಪ್ಪಾದ ಪ್ರಾರ್ಥನೆಗಳು ನಡೀತಾ ಇದ್ದಿರ್ಬೋದು. ಅದಕ್ಕೋಸ್ಕರ ಯೇಸು ಸ್ವಾಮಿ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ಚಿಕ್ಕ ಒಂದು ಉದಾಹರಣೆ ಕೊಟ್ಟರಷ್ಟೇ. ಆದರೆ ಇದನ್ನೇ ಮಾಡಬೇಕು ಅಂತ ಇಲ್ಲ. ಇವತ್ತು ಕ್ಯಾಥಲಿಕ್ ಚರ್ಚಲ್ಲಿ ಇದನ್ನೇ ಇಟ್ಕೊಂಡು ಮಾಡ್ತಾ ಇರ್ತಾರೆ. ಓಕೆ, ನಾವು ಕೂಡ ಬದಲಾದಂಥ ಪ್ರಾರ್ಥನೆಗಳನ್ನು ಮಾಡಬೇಕು. ಆದರೆ ಈ ಒಂದು ಪ್ರಾರ್ಥನೆಯನ್ನು ಯೇಸು ಸ್ವಾಮಿ ತನ್ನ ಶಿಷ್ಯಂದ್ರಿಗೆ ಕಲಿಸ್ಕೊಟ್ರಲ್ವ, ಇದರಲ್ಲಿ ಪರಲೋಕ 10ನೇ ಅಧ್ಯಾಯದಿಂದ ಹಿಡಿದು 6ನೇ ಅಧ್ಯಾಯ 10ನೇ ವಾಕ್ಯದಿಂದ ಹಿಡಿದು 13ನೇ ವಾಕ್ಯದವರೆಗೆ ನಾವು ಗಮನಿಸಿದ್ರೆ ಇದರಲ್ಲಿ 8 ಅಂಶಗಳನ್ನು ನಾವು ಕಂಡುಹಿಡಿದು ಅದನ್ನು ಸಪ್ರೇಟ್ ಸಪ್ರೇಟಾಗಿ ನಾನು ವಚನವನ್ನು ಕೊಡ್ತೀನಿ ಪ್ರಿಯರೇ. ಕೊಡುವಾಗ ಒಂದನ್ನು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ದಯವಿಟ್ಟು ದೇವರ ಮಕ್ಕಳಾಗಿರ್ತಕ್ಕಂಥ ನೀವು ದೇವರ ಸೇವೆಗೆ ಪ್ರೇರೇಪಣೆ ಕೊಡ್ತಾ ಇದ್ದೀವಿ, ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಅಂತಾದರೆ ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟನ್ನು ಕೊಡೋದರ ಮೂಲಕ ದೇವರ ನಾಮವನ್ನು ಮಹಿಂಪಡಿಸಿ ಎಂದು ಕೇಳಿಕೊಳ್ಳುತ್ತೇವೆ ಪ್ರಿಯರೇ. ಇಲ್ಲಿ ಯೇಸು ಸ್ವಾಮಿ ಪರ್ವತ ಪ್ರಸಂಗವನ್ನು ಹೀಗೆ ಮಾಡತಕ್ಕದ್ದು ಅಂತ ಹೇಳಿ ಈ ಒಂದು ಪರಲೋಕದ ಪ್ರಾರ್ಥನೆ ಅಂತ ಹೇಳ್ತಾರೆ. ಇದರಲ್ಲಿ 8 ಅಂಶಗಳನ್ನು ಒಳಗೊಂಡ ಚಿತ್ರಣವಿದೆ. ಇದನ್ನು ನಾನು ಒಂದೊಂದಾಗಿ ವಿವರಿಸ್ತೇನೆ. ಈಗ ಸದ್ಯಕ್ಕೆ ಇದನ್ನು ಪೂರ್ತಿಯಾಗಿ ನಾನು ಒಂದ್ಸಲ ಓದ್ತೀನಿ ಪ್ರಿಯರೇ. 10ನೇ ವಾಕ್ಯದಿಂದ, ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇವತ್ತು ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆಯೇ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆ ಒಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸು ಅಂತ ಇಲ್ಲಿ 8 ಭಾಗಗಳನ್ನು ನಾವು ಕಾಣ್ಬೋದು ಪ್ರಿಯರೇ. ಆದರೆ ಇವತ್ತು ಒಂದನೇ ಭಾಗ ಯಾವುದಂದರೆ ಪರಲೋಕದಲ್ಲಿರುವ ನಮ್ಮ ತಂದೆ ಅಂತಿದೆಯಲ್ಲ, ಅದರಲ್ಲಿ ಬರೀ ಕೇವಲ ಪರಲೋಕ ಇದ್ರ ಬಗ್ಗೆ ಮಾತ್ರ ನಾವು ತಿಳಿಯೋಣ ಪ್ರಿಯರೇ. ಪರಲೋಕ ಅಂತ ಹೇಳಿದ್ರೆ ಏನು, ಪರಲೋಕ ಯಾರಿಗಾಗಿ ಮೀಸಲಿಟ್ಟಿದೆ, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ ಪ್ರಿಯರೇ. ಇಲ್ಲಿ ಯೇಸು ಸ್ವಾಮಿ ಕಲಿಸಿಕೊಟ್ಟಂತಹ 8 ಅಂಶಗಳಲ್ಲಿ ಇವತ್ತು ಒಂದನೇದಾಗಿ ಪರಲೋಕ, ಇದರ ಬಗ್ಗೆ ನಾವು ತಿಳಿದುಕೊಳ್ಳುವ. ಈ ಪರಲೋಕ ಎಂಬ ಭಾಗ ನಾವು ಗಮನಿಸಬೇಕಾದ್ರೆ, ಪರಲೋಕ ಅಂತ ಹೇಳಿದ್ರೆ ದೇವರು ಇರುವಂತಹ ಉತ್ತಮವಾದ ಜಾಗ. ಇದನ್ನು ಸ್ವರ್ಗ ಅಂತ ಹೇಳ್ತಾರೆ ಅಥವಾ ಸ್ವರ್ಗ ಅಥವಾ ಯೆಹೋವನ್ ಅಂತ ಹೇಳ್ತಾರೆ. ಎರಡನೇದಾಗಿ ಇಲ್ಲಿ ದೇವರ ಸ್ಥಾನಕ್ಕೆ ಇರುವಂಥ ಗೌರವ, ಮಾನ, ಮಹಿಮೆ ಮತ್ತು ಪರಿಶುದ್ಧ ಉಳ್ಳ ಜಾಗವನ್ನು ಪರಲೋಕ ಅಂತ ಹೇಳಿ ಸೂಚಿಸ್ತಾರೆ. ಉದಾಹರಣೆ ತೆಗಿಲಿಕ್ಕೆ ಹೋದರೆ ಪ್ರಿಯರೇ, ನಾವು ಒಂದು ಆಫೀಸ್ಗೆ ಹೋಗ್ತೀವಿ. ಅಲ್ಲೊಬ್ಬ ದೊಡ್ಡ ಆಫೀಸರ್ ಅಥವಾ ಮೈನ್ ಆಫೀಸರ್ ಇರ್ತಾರೆ. ಅವರು ಕೂರುವಂಥ ಒಂದು ಜಾಗಕ್ಕೆ ಬೆಲೆ ಇದ್ದೇ ಇರ್ತದೆ. ಅಲ್ಲಿಗೆ ಆ ಅಧಿಕಾರಿ ಬರುವಲ್ಲಿವರೆಗೂ ಅದರಲ್ಲಿ ಯಾರು ಕೂರೋದಿಲ್ಲ. ಅಧಿಕಾರಿ ಬರದೇ ಇದ್ದರೂ ಕೂಡ ಆ ಜಾಗಕ್ಕೆ ಗೌರವ ಇದೆ, ಅಧಿಕಾರಿ ಬಂದರೂ ಕೂಡ ಆ ಜಾಗಕ್ಕೆ ಗೌರವ ಇದೆ. ಅವನು ಕೂತ ಮೇಲೆ ಅಧಿಕಾರಿಗಳೆಲ್ಲ ಅವ್ರ ಹತ್ರ ಹೋಗಿ ಗೌರವ ಕೊಡ್ತಾರಲ್ವಾ? ಆಗ ಭೂಲೋಕದ ಅಧಿಕಾರಿಗೆ, ಒಬ್ಬ ಅಧಿಕಾರಿ ಅಥವಾ ಮೇನ್ ಅಧಿಕಾರಿಗೆ separate room, chair, AC, fan ಎಲ್ಲ ಸೌಕರ್ಯಗಳು ಇರೋದಾದರೆ ಪರಲೋಕದ ದೇವರ ಒಂದು ಮಹಿಮೆ ಯಾವ ಥರ ಇರಬೇಕು ಅಂತ ಹೇಳಿದ್ರೆ ನಾವು ಅರ್ಥ ಮಾಡಿಕೊಂಡು ಪರಲೋಕ ಹೇಗಿರಬಹುದು ಅಂತ ಒಂದು ಅಂದಾಜು ಮಾಡೋ ಪ್ರಿಯರೇ. ಹಾಗಾದರೆ ಪರಲೋಕದ ದೇವರ ಸ್ಥಾನ ಎಷ್ಟೋ ಶ್ರೇಷ್ಠವಾಗಿರ್ಬೇಕಲ್ಲ. ಇಲ್ಲಿ AC ಬೇಕು, ಫ್ಯಾನ್ ಗಾಳಿ ಬೇಕು, ಮತ್ತು ಎಲ್ಲ ಸೌಕರ್ಯಗಳು ಬೇಕು ಅಂತ ಇಲ್ಲಿ ಒದ್ದಾಡ್ತಾ ಇದ್ರೆ ಅಲ್ಲಿ ದೇವರು ಕೇಳುವಂಥದ್ದು ಏನು ಗೊತ್ತಾ? ನನ್ನ ಜಾಗದಲ್ಲಿ ನನ್ನ ಮಹಿಮೆ, ಪ್ರಕಾಶ ಮತ್ತು ನನ್ನ ಪರಿಶುದ್ಧತೆ, ಪ್ರೀತಿ ಎಲ್ಲವೂ ಕೂಡ ಅಲ್ಲಿರ್ತದೆ. ಇದನ್ನೆಲ್ಲ ಒಳಗೊಂಡಂಥ ಒಂದು ಜಾಗನೇ ಪರಲೋಕ ಆಗಿದೆ ಪ್ರಿಯರೇ. ಈ ಪರಲೋಕನ ದೇವರು ಇಟ್ಕೊಂಡಿದ್ದಾರೆ, ಭೂಲೋಕನ ಇವತ್ತು ನಮಗೆ ಕೊಟ್ಟಿದ್ದಾರೆ ಪ್ರಿಯರೇ. ಯಾಕೆಂದರೆ ಈ ಭೂಲೋಕದಲ್ಲೇ ಪರಲೋಕ ದೇವರನ್ನ ಆರಾಧಿಸುತ್ತಾ ನಾವು ದೇವರ ನಾಮವನ್ನು ಮಹಿಂಪಡಿಸಿ ಈ ಒಂದು ಭೂಲೋಕವನ್ನು ಪರಲೋಕದ ರೀತಿಯಲ್ಲೇ ಮಾಡಬೇಕು ಅಂತ ಹೇಳೋದೊಂದು ದೇವರ ಆಸೆ, ಚಿತ್ತ ಇರುವಂಥ ಕಾರಣಕ್ಕೋಸ್ಕರ ಪರಲೋಕದಿಂದ ನಮ್ಮನ್ನು ಭೂಲೋಕ ಕಳಿಸಿ ಭೂಲೋಕದಲ್ಲಿ ಆ್ಯಸ್ it is ಹೆಂಗೆ ಪರಲೋಕ ಇದೆಯೋ ಅದೇ ಥರದಲ್ಲಿ ಭೂಲೋಕವನ್ನು ಮಾಡಬೇಕು ಅಂತ ಹೇಳೋಂಥ ಒಂದು ಉದ್ದೇಶದಿಂದ ದೇವರು ನಮ್ಮನ್ನು ನಿಮ್ಮನ್ನು ಕಳಿಸಿಕೊಟ್ಟಿದ್ದಾರೆ ಪ್ರಿಯರೇ. ಹಾಗಾದರೆ ಪರಲೋಕ ಯಾರದು, ಭೂಲೋಕ ಯಾರದು ಅಂತ ನಾವು ನೋಡೋದೇ ಆದರೆ ಪ್ರಿಯರೇ, ಕೀರ್ತನೆ 115:16 ನಾವು ಗಮನಿಸುವ. ಈ ವಾಕ್ಯದಲ್ಲಿ ಗಮನಿಸಿ ಪ್ರಿಯರೇ, ಪರಲೋಕವು ಯೆಹೋವನದು, ಭೂಲೋಕವನ್ನು ನರಸಂತಾನಕ್ಕೆ ಕೊಟ್ಟಿದ್ದಾನೆ. ಹಾಗಾದರೆ ಪರಲೋಕ ಯಾರ್ದು? ತಂದೆಯಾದ ದೇವರದು. ಭೂಲೋಕವನ್ನು ನರಸಂತಾನಕ್ಕೆ ಕೊಟ್ಟಿದ್ದಾರೆ. ಏಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ದೇವರ ನಾಮವನ್ನು ಇಲ್ಲಿಂದನೇ ಮಹಿಮೆ ಪಡಿಸಲಿಕ್ಕೋಸ್ಕರ. ಪರಲೋಕದ ತಂದೆಯಾದ ದೇವರ ಯೆಹೋವನದು, ಭೂಲೋಕವನ್ನು ಆತನನ್ನು ಆರಾಧಿಸುವುದಕ್ಕಾಗಿ ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದಲೇ ನಾವು ಕ್ರಿಸ್ತನನ್ನು ಆರಾಧಿಸುವಾಗಲಿ, ಪ್ರಾರ್ಥನೆ ಮಾಡುವಾಗಲಿ, ನಾವೆಲ್ಲ ಕ್ರೈಸ್ತರು ಸಾಮಾನ್ಯವಾಗಿ ಕ್ಯಾಥಲಿಕ್ ಆಗಿರ್ಬೋದು, ಪ್ರಾಟೆಸ್ಟೆಂಟ್ ಆಗಿರ್ಬೋದು, ಯಾವುದೇ ಒಂದು ಪಂಗಡಗಳಿಗೆ ಸೇರತಕ್ಕಂಥ ಕ್ರೈಸ್ತರಾಗಿರ್ಬೋದು, ನಾವು ಆರಾಧನೆ ಮಾಡೋದಕ್ಕಿಂತ ಮೊದಲು, ಪ್ರಾರ್ಥನೆ ಮಾಡೋದಕ್ಕಿಂತ ಮೊದಲು ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂದು ಪ್ರಾರ್ಥಿಸ್ತೇವೆ. ಯಾಕೆಂದರೆ ಆ ಪರಲೋಕದಲ್ಲಿರುವ ನಮ್ಮ ತಂದೆಯೇ ಅಂತೇಳಿ ಪ್ರಾರ್ಥಿಸ್ತೇವೆ ಪ್ರಿಯರೇ. ಹಾಗಾದರೆ ಇಲ್ಲಿ ನಾವು ತಿಳ್ಕೋಬೇಕಾಗಿರ್ತಕ್ಕಂಥ ಅಂಶ, ಪರಲೋಕ ಭೂಲೋಕದಂತೆ ಪಾಪಗಳಿಂದ ತುಂಬಿದ ಜಾಗ ಅಲ್ಲ, ಅನ್ಯಾಯಗಳು ಅಕ್ರಮಗಳಿಂದ ತುಂಬಿದ ಜಾಗ ಅಲ್ಲ. ಅದು ಪರಿಶುದ್ಧವಾದಂತಹ ದೇವರ ಮಹಿಮೆಯನ್ನು ತೋರಿಸುವಂತಹ ಯಾವುದೇ ಅಶುದ್ಧವಾದ ಸಂಗತಿಗಳಿಗೆ ಅವಕಾಶ ಕೊಡದಂತಹ ಜಾಗವೇ ಪರಲೋಕ ಆಗಿದೆ ಅಂತ ಹೇಳೋದನ್ನು ನಾವಿಲ್ಲಿ ತಿಳ್ಕೊಬೋದು. ಹಾಗೆಯೇ ಪರಲೋಕದ ತಂದೆ ಈ ಭೂಲೋಕ ಮತ್ತು ಸಮಸ್ತ ಸೃಷ್ಟಿಗೆ ಒಡೆಯನು ಮತ್ತು ದೇವರು ಆಗಿದ್ದಾನೆ. ಅಂಥವರು ಇರುವಂತಹ ಜಾಗನೇ ಪರಲೋಕ ಅಂತ ಹೇಳ್ತಾರೆ. ಎಲ್ಲ ಸೃಷ್ಟಿಗಳನ್ನು ಪರಿಪಾಲಿಸುವಂತಹ ಒಂದು ಜಾಗನೇ ಪರಲೋಕವಾಗಿದೆ ಪ್ರಿಯರೇ. ಅಂದರೆ ಲೋಕದಲ್ಲಿ ಸೃಷ್ಟಿಸಿರ್ತಕ್ಕಂಥ ಸಮಸ್ತ ಸೃಷ್ಟಿಗಳನ್ನು ಪರಿಪಾಲಿಸುವಂತಹ ಒಂದು ಮಹಿಮೆ ಉಳ್ಳ ಜಾಗನೇ ಪರಲೋಕ ಆಗಿದೆ ಪ್ರಿಯರೇ. ಹಾಗಾದರೆ ಪರಲೋಕದಲ್ಲಿ ದೇವರು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರ್ಯಾರು ಕ್ರಿಸ್ತನ ಹೆಸರಿನಲ್ಲಿ ಪಾಪ ಅರಿಕೆ ಮಾಡಿ ಪಾಪ ತ್ಯಜಿಸಿ ದೇವರು ತನ್ನ ವಾಕ್ಯದಲ್ಲಿ ತಿಳಿಸಿದ ಹಾಗೆ ಪರಿಶುದ್ಧವಾಗಿ ನಡೆದರೆ ಈ ಪರಲೋಕ ನಮಗೆ ಗ್ಯಾರಂಟಿ ಕೊಡ್ತಾರೆ, ನಮಗೆ ಗ್ಯಾರಂಟಿ ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ ಪ್ರಿಯರೇ. ಯಾಕೆಂದರೆ ವಾಗ್ದಾನ ಮಾಡಿದಂತಹ ದೇವರು ನಂಬಿಗಸ್ತನಾಗಿದ್ದಾನೆ ಅಂತ ಹೇಳೋದನ್ನ ಮರಿಬೇಡಿ. ಯಾರ್ಯಾರು ತಮ್ಮ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬಂದು, ಯಾಕೆಂದರೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಯಾಕೆ ಪಾಪ ಅರಿಕೆ ಮಾಡಬೇಕಂದ್ರೆ ಅವರೊಬ್ಬರೇ ನಮ್ಮ ಪಾಪಕ್ಕೋಸ್ಕರ ಸತ್ತಿರೋದು. ಅಲ್ಲಿವರೆಗೂ ಕೂಡ ಎಲ್ಲ ಪ್ರಾಣಿಗಳು ಪಕ್ಷಿಗಳನ್ನ ಬಲಿ ಕೊಡ್ತಿದ್ರು. ಆದರೆ ಮನುಷ್ಯ ಮಾಡಿದ ಪಾಪವನ್ನು ಮನುಷ್ಯನಾಗಿ ತೀರಿಸಬೇಕು ಅಂತೇಳಿ ಯೇಸು ಸ್ವಾಮಿ ಬಂದು ಬಲಿ ಕೊಟ್ಟಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಪರಲೋಕ ರಾಜ್ಯವನ್ನು ಮತ್ತು 28:18, 19ರಲ್ಲಿ ಬರ್ತದೆ, ಪರಲೋಕದ ಮತ್ತು ಭೂಲೋಕದ ಎಲ್ಲ ಅಧಿಕಾರವನ್ನು ನನಗೆ ಕೊಡಲ್ಪಟ್ಟಿದೆ. ಕೊಟ್ಟಿದ್ರು ಕೂಡ ಪುನಃ ಅದನ್ನು ಮನುಷ್ಯರಿಗೆ ಯೇಸು ಸ್ವಾಮಿ ಕೊಟ್ಟು ಪರಲೋಕ ರಾಜ್ಯಕ್ಕೆ ಅವರು ಹೋದರು ಪ್ರಿಯರೇ. ಹಾಗಾದರೆ ಈ ಪರಲೋಕ ರಾಜ್ಯ ನಮಗೆ ಬೇಕಾದರೆ ಪರಲೋಕದಲ್ಲಿರ್ತಕ್ಕಂಥ ಪರಿಶುದ್ಧವಾದ ಜೀವನ, ದೇವರು ಮೆಚ್ಚುವಂಥ ಜೀವನ ಮತ್ತು ಕ್ರಿಸ್ತನ ಹೆಸರಿನಲ್ಲಿ ಪಾಪ ಪರಿಹಾರ ಹೊಂದಿ ಉತ್ತಮವಾಗಿ ಜೀವಿತವನ್ನು ನಡೆಸಿ ದೇವರ ವಾಕ್ಯ ಪ್ರಕಾರ ನಡೆದು, ಯಾರು ಶೋಧನೆ ಬಂದರು, ವೇದನೆ ಬಂದರು, ದುಃಖ ಬಂದರು, ನೋವು ಬಂದರೂ ಕೂಡ ಯಾರು ಕೊನೆಯವರೆಗೂ ಪರಲೋಕ ರಾಜ್ಯದ ಒಂದು ಆ ಒಂದು ರಾಜ್ಯದ ಒಂದು ಚಿತ್ತ ಪ್ರಕಾರ ಅಥವಾ ಮಹಿಮೆ ಪ್ರಕಾರ ನಡೀತಾರೋ ಅಂಥವರಿಗೆ ಪರಲೋಕವನ್ನು ಕೊಡ್ತೇನೆ ಎಂದು ವಾಗ್ದಾನ ಮಾಡಿ ದೇವರಿಗೆ ನಾವು ಸ್ತೋತ್ರ ಮಾಡೋಣ ಪ್ರಿಯರೇ. ಯಾಕೆಂದರೆ ಪಾಪಿಗಳಾಗಿದ್ದಂಥ ನಮ್ಮನ್ನು ಕ್ರಿಸ್ತನೆಂಬಂತಹ ಒಂದು ಯಜ್ಞದ ಕುರಿಮರಿಯನ್ನು ಕಳಿಸಿ ಬಲಿ ಕೊಟ್ಟು ಇವತ್ತು ಆ ರಾಜ್ಯವನ್ನು ನಮಗೆ ಕೊಡ್ತಿದ್ದಾರೆ ಅಂದರೆ ಅದಕ್ಕಾಗಿ ನಾವು ಸ್ತೋತ್ರ ಮಾಡೋಣ. ಹಾಗಾದರೆ ನಾವು ಇಲ್ಲಿಯವರೆಗೂ ಪರಲೋಕ ರಾಜ್ಯ ಅಥವಾ ಪರಲೋಕ ಇದರ ಬಗ್ಗೆ ನಾವು ತಿಳಿದುಕೊಂಡೆವು. ಮುಂದಿನ ಸಂಚಿಕೆಯಲ್ಲಿ ಪರಲೋಕದ ತಂದೆಯೇ, ಈ ತಂದೆಯೇ ಅಂತ ಹೇಳತಕ್ಕಂಥ ಪದದ ಗೂಢಾರ್ಥವನ್ನು ತಿಳಿಯುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.
ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ.